ನಮ್ಮ ಮನಸ್ಸಲ್ಲೊಂದ ಬಿಜೆಪಿ, ಕಣ ಕಣದಲ್ಲೂ ಬಿಜೆಪಿ.
ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯಿತ್ರಿ ಸಿದ್ದೇಶ್ವರ್ ಅವರು ಹೊನ್ನಾಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅರಕೆರೆ, ಹಿರೇಗೋಣಿಗೆರೆ, ಬೇಲಿಮಲ್ಲೂರು ಗ್ರಾಮದಲ್ಲಿ ಅಬ್ಬರದ ಪ್ರಚಾರ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಅದ್ಧೂರಿಯಾಗಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ, ಮಂಡಲ ಅಧ್ಯಕ್ಷರಾದ ಸುರೇಶ್, ಬಿಜೆಪಿ ಮುಖಂಡ ಮಹೇಶ್, ಕುಬೇರಪ್ಪ, ಸಂತೋಷ್ ಕುಮಾರ್, ಎಲ್ ಕೆ ಮಂಜಪ್ಪ, ಪ್ರಭು, ರವಿ, ಹೊನ್ನಪ್ಪ, ರಾಮಣ್ಣ, ಶಾಂತರಾಜ್ ಪಾಟೀಲ್, ಹನುಮಂತಪ್ಪ, ಅರಕೆರೆ ನಾಗರಾಜ್, ರಂಗನಾಥ್, ಸುರೇಂದ್ರ, ಯೋಗೇಶ್, ಮಂಡಲದ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬೂತ್ ಮಟ್ಟದ ಅಧ್ಯಕ್ಷರು, ಗ್ರಾಮದ ಬಿಜೆಪಿ ಮುಖಂಡರು ಸೇರಿದಂತೆ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಜರಿದ್ದರು.
ಭಾಗವಹಿಸ್ಯಾರೆ ಅವರಿಗೆ ಯಾರು ಮಾತಾಡಬೇಕು ಅಂತೇಳಿ ನಿಮ್ಮ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಪಕ್ಷದ ಮುಖಂಡಗಳಿಗೂ ಗೌರವ ಎಲ್ಲ ಪಕ್ಷದ ಹಿರಿಯ ಬಯಸುತ್ತಿದ್ದೇನೆ. ರಾಜ್ಯ ಹಿಂದುಳಿದ ವರ್ಗದ
ಎಲ್ಲರಿಗೂ
ಎಲ್ಲ ಐತಿ ಮತ್ತೆ ಆಯ್ತಲ್ಲ.
ನಾವಿಲ್ಲ.
ಮನೆಗೆ ಕೂರೋಣ ಹಂಗಾದ್ರೆ.
ಹಗಲು ರಾತ್ರಿ ಕೆಲಸ ಮಾಡಿದ್ವಿ ಎಲ್ಲ ಹಳ್ಳಿಗಳಿಗೆ, ಇವೆಲ್ಲ ಸಿಮೆಂಟ್. ಐನೂರು ಮನೆ ಕೊಟ್ಟಿವಲ್ಲಪ್ಪ ಬ್ರಹ್ಮಣ, ಐನೂರು ಮನೆಗಳ ಕೊಟ್ವಿ. ನೀವೇನು ಕೆಲಸ ಕೇಳಿದ್ರು ಮಾಡಿದೀವಿ, ಸತ್ತಾಗ ಬಂದೀವಿ. ಮನೇಲಿ ಏನೇ ಕಾರ್ಯಕ್ರಮ ಮಾಡಿದ್ರು ಬಂದಿದ್ದೀವಿ. ನೀವು ಎಷ್ಟೊತ್ತಿಗೆ ಫೋನ್ ಮಾಡಿದ್ರಿ ಮಿಸ್ ಕಾಲ್ ಕೊಟ್ಟರೆ ವಾಪಸ್ ಮಾಡ್ತೀವಿಲ್ಲ, ಮಾಡ್ತೀವಲ್ಲ ಹೇಳ್ರಿ. ಹೊಡೆದಾಟ ಬಡದಾಟ ಜೈಲು ಏನಾದರೂ ನಿಮ್ಮ ಪರವಾಗಿ ಕಷ್ಟದಲ್ಲಿ ನಾವು ನಿಂತಿದ್ದೀವಿ. ನನ್ನ ಕಷ್ಟದಲ್ಲಿ ನನ್ನದೊಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಬೆಳೆಸಿದಿರಿ. ಅದಕ್ಕೆ ಯಾವತ್ತು ನಾವು ನಿಮಗೆ ಚಿರಋಣಿ. ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೀನಿ. ಬೆಳೆ ಪರಿಹಾರ ಬಂದಿದೆ, ಬೆಳೆ ವಿಮೆ. ಗಾಯತ್ರಿಯವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರೆ ನಾವು ಸಿದ್ದೇಶಣ್ಣ ಎಲ್ಲ ಬಂದೇ ಕೆಲಸ ಮಾಡಿದ್ವಿ. ದೊಡ್ಡ ಅಂತರದಲ್ಲಿ ಸೋತರು ನಾನೇನು ಮನೆ ಕೂತಿಲ್ಲ. ಪ್ರತಿ ಹಳ್ಳಿಗಳಿಗೆ ಒಂದು ನರೇಂದ್ರ ಮೋದಿಯವರ ಒಂಬತ್ತು ವರ್ಷದ ಕರಪತ್ರಗಳು ಕೊಟ್ಟಿದ್ದೀವಿ, ಕಾಮಗಾರಿಗಳು ವೀಕ್ಷಣೆ ಮಾಡಿದ್ವಿ, ಮನೆಯಲ್ಲಿ ಕೂತಿಲ್ಲ. ಎಲ್ಲ ಸಂದರ್ಭದಲ್ಲೂ ನೀವು ನಮಗೆ ಸಹಕಾರ ಕೊಟ್ಟಿದ್ದೀರಿ. ನಾನು ನಿಮ್ಮ ಮಧ್ಯೆ ಬದುಕಿದ್ದೀನಿ. ನಿಮ್ಮ ಮನೆಯ ಮಗನಾಗಿ, ನಿಮ್ಮ ಸಹೋದರನಾಗಿ ಕಷ್ಟದಲ್ಲಿ ನನ್ನ ಜೊತೆ ಇದ್ದೀರಿ, ನನ್ನ ಕಣ್ಣೀರು ಒರೆಸಿದ್ದೀರಿ. ಗಾಯತ್ರಿಯವರಿಗೆ ತಾವು ದೊಡ್ಡ ಸಂಖ್ಯೆಯಲ್ಲಿ ಮತಗಳನ್ನು ಕೊಡಬೇಕು. ಈ ದೇಶದ ಭವಿಷ್ಯದ ಚುನಾವಣೆ. ಹಾಗಾಗಿ ತಾವೆಲ್ಲ ಭಾರತ ಮಾತೆಯ ಮಕ್ಕಳಾಗಿ ದೇಶವನ್ನು ರಕ್ಷಣೆ ಮಾಡಬೇಕು. ದಾವಣಗೆರೆ ಲೋಕಸಭೆ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಂಟು ವಿಧಾನಸಭೆಗಳ ಅಭಿವೃದ್ಧಿ ಆಗಬೇಕು. ಗಾಯತ್ರಿಕರ ಮತವನ್ನು ಕೊಡಬೇಕಂತೇಳಿ ವಿನಂತಿ ಮಾಡಿ.
ದೊಡ್ಡ ಸಂಖ್ಯೆಯಲ್ಲಿ ನಾಳೆ ಭಾನುವಾರ ಬಹಳಷ್ಟು ಸಂಖ್ಯೆಯಲ್ಲಿ ಬರಬೇಕಂತೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ನರೇಂದ್ರ ಮೋದಿಯವರ ಕಾರ್ಯಕ್ರಮಕ್ಕೆ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಮ್ಮ ಮನಸ್ಸಲ್ಲೊಂದೇ ಬಿಜೆಪಿ, ಕಣ ಕಣದಲ್ಲೂನು ಬಿಜೆಪಿ.
ಮುಂದ್ ಬರಲ್ಲ.
ಆಮೇಲೆ ಮೈಕ್. ಏ ಉಮೇಶ್, ಸಾಕು, ಇನ್ನು ಬಹಳ ಪಂಚಾಯತ್ ಇದೆ. ಏ ಉಮೇಶ್, ಏ ಬನ್ನಿ, ಇಲ್ಲೇ ದೇವಸ್ಥಾನ ಹತ್ರ ಸಾಕು ಅಣ್ಣ, ಬಹಳ ಅದಾವ ಹಳ್ಳಿಗಳು.